ದೋಸ್ತ, 2024ಕ್ಕೆ ಎಲ್ಲ ಹುಡುಗಿಯರು ಹಾಳಾಗ್ಯಾರ ನೋಡ್ ದೋಸ್ತ.
ಯಾಕೋ ಬೈ ಹಿಂಗ್ಯಾಕನಾತಿ, ಏನಾತಿ ಅಂತದ?
ಅಲ್ಲ, ಏಳನೇ ಎಂಟನೇ ಹುಡುಗರು ಹುಡುಗಿಯರು ಲವ್ ಮಾಡಾಕತ್ತಾರ, ನಮ್ಮ ಮುಖಕ್ಕೆ ಯಾವ ಬೀಳುವಲ್ಲ ನೋಡು.
ನೋಡ್ ಬೈ, ಈಗಿನ ಕಾಲದಾಗ ಚಲೋ ಹುಡುಗ್ಯಾರ ಸಿಗ್ಬೇಕಂದ್ರ ಅದೃಷ್ಟ ಭಾಳ ಮಾಡಿರ್ಬೇಕು ಬೈ.
ಹೌದ್ ಬಿಡು, ನೀ ಹೇಳುದು ಬರಬರಿನ. ಈ ಸಲ ಮಾನಮಿ ದಸರಾಕ ಯಾವ್ರ ಹುಡುಗ್ಯಾರ ಬರ್ತಾನ ನೋಡ್ತಾನ.
ಯಾವ ತೊಗೊಂಡು ಏನು ಮಾಡ್ತೀವೋ ಬೈ, ಈಗಿನ ಎಲ್ಲ ಹುಡುಗ್ಯಾರು ಸರಳ ಸರ್ಕಾರ, ಲೂಸ್ ಗೌರ್ಮೆಂಟ.
ಹೌದ್ ನೋಡ್ ದೋಸ್ತ.
ಬೈ, ಈಕ್ಯಾರೋ ಪುಲ್ ಗಿಚ್ಚದಾಳಲ್ಲ.
ಹ್ಞೂ ದೋಸ್ತ, ಯಾವ್ದಿದ್ ಹೊಸ ಪಾರಿವಾಳ ಅದು ನಮ್ಮೂರಾಗ.
ಆದ್ರೂ ಮಸ್ತ್ ಅದ ನೋಡ್ ಬೈ.
ಆದ್ರೆ ಈ ಸಲ ಮಾನಮಿ ದಸರಾಕ ಫುಲ್ ಗಿಚ್ಚಾಕತ್ ಬಿಡ.
ಹೌದು ಬೈ.
ಅಂತೂ ಇಂತೂ ನಮ್ಮ ಮೌನ ಸೊಸೆ ಸಿಕ್ಕಲ್ ಬಿಡಪ್ಪ.
1 ಎಕರೆ ಹೊಲ ಹೋಗಲಕ್ಕ ಈಕಿನ ಹೆಂಗಾರ ಮಾಡಿ ಹಾಕೋತಂತೇಳಿ.
ಸರಿ ಆತ್ ನಡಿ, ಆಕಿ ಹೋಗ್ಯಾಳ.
ಆತ ನಡಿ ಹೋಗೋಣ.
ತರಬ್ಲೆ ಗಾಡಿ. ಒಂದ್ ಸ್ವಲ್ಪ ಕೆಲಸ ಐತಿ, ನೀ ಇಲ್ಲೇ ಅಂದ್ರ ಹೋಗಿ ಬರ್ತನ.
ಯಾಕೋ ಬೈ, ನಾನು ಬರ್ತೇನಲ್ಲ.
ಬ್ಯಾಡ ದೋಸ್ತ, ನೀ ಇಲ್ಲೇ ನಿಂದ್ರು, ಒಂದ್ ನಿಮಿಷ ಹೋಗಿ ಕೆಲಸ ಐತಿ. ಯಾವುದೋ ಈ ಗೊಂಬೆ ಯಾವುದು ಊರ್ವಶಿಯ ಕುಲವು. ಹಾಯ್, ಯಾವ್ರು?
ನಿನಗ್ಯಾಕ್ ಬೇಕ?
ಲವ್ ಮಾಡಕ್ಕ.
ಏನಂದಿ?
ಎಷ್ಟು ದಿನ ನಿಮ್ ನೋಡೇ ಇಲ್ಲ, ಇದೇ ಫಸ್ಟ್ ಟೈಮ್ ನೋಡಾಕತ್ತಿದ್ದು, ಅದಕ್ಕೆ ಕೇಳಿನೆ. ಆದ್ರೂ ನೋಡಾಕ ಭಾರಿ ಇದಿರಿ ನೋಡು.
ನನ್ನ ಬಿಟ್ಟು ಆಕಿನ ಪಟಾಸಕ್ ಹೊಂಟಾನಲ್ಲ ಇವ. ಮಾಡ್ತೀನಿ ತಡಿ ಮಗ.
ಅರ್ಜುನ ಬಾಣದ ಗುರಿಯನ್ನೇ ದಿಕ್ಕನ್ನು ತಪ್ಪಿಸುವಂತ ನಿನ್ನ ಕಣ್ಗಳು ಇನ್ನು ನನ್ನ ದಾರಿ ತಪ್ಪಿಸಲಾರದೆ.
ಓ ಹೌದಾ, thanks.
ಈ ಮಗ ನನ್ಕಿಂತ ಮೊದಲ ಆಕಿಗೆ ಲೈನ್ ಹಾಕ್ಯಾನ ನೋಡ, ಅದು ನನಗ ಹೇಳಾರ್ದ.
ಹೌದು, ನಾನು ನೋಡಿದ್ರೆ ಏನು ಅನಿಸ್ತೈತಿ ನಿಮ್ಗೆ?
ನೋಡಿದ್ರ ನನ್ಗೇನೋ ಅನ್ಸಲ್ಲ. ನಿನ್ ಪ್ರಾಬ್ಲಮ್ ಅರ ಏನೀಗ?
ಏನಿಲ್ಲ, ಈ ಕಣ್ಣಿನ ನೋಟ ನನಗೆ ಭಾಳ ಇಷ್ಟ ಆಗೈತಿ. ಕಣ್ಣು ನೋಡಿದ್ರೆ ನೋಡ್ಕೋತಾ ಇರ್ಬೇಕು ಅನಿಸ್ತೈತಿ. ಮೊದಲು ಹೋಗಿ ನಿಮ್ಮ ಅವನ ಕಡೆ ದೃಷ್ಟಿ ತೆಗ್ಸು, ಎಷ್ಟು ಮಂದಿ ಕಣ್ಣು ಬಿದ್ದೈತಿ ಯಾರಿಗೆ ಗೊತ್ತ.
ಓ ಹೌದಾ, ಬಾಯ್.
ರೀ ಬರ್ರಿ, ತೋ ಇನ್ನು ಅವ್ನು ಹೋಗೇ ಬಿಟ್ಲಲ್ಲ.
ಯಾಕೋ ಬೈ, ಬರಾಕ್ ಎಷ್ಟು ಲೇಟ್ ಮಾಡಿದಿಲ್ಲ? ಏನು ಅಂಥದ್ದೇನು ಮಾತಾಡ್ಲತ್ತಿದ್ದೆ ಅಲ್ಲಿ?
ಏ ಏನಿಲ್ಲ ದೋಸ್ತ, ಪರಿಚಯ ಮಾಡ್ಕೋತಿದ್ನ ಅಷ್ಟ. ನಡಿ, ಟೈಮ್ ಆಗೈತಿ. ಲೇ ದೋಸ್ತ,
ಹೇಳಿ.
ನಾನೊಂದು ಹುಡುಗಿನಂದ್ರ ಭಾಳ ಅಂದ್ರ ಭಾಳ ಇಷ್ಟ ಪಡಾಕತ್ತೇನ್ರಿ.
ಯಾರ್ಲೇ ಆಕಿ?
ಅದಲ್ಲಿ ನಮ್ಮ ಊರಿಗೊಂದು ಹೊಸ ಹುಡುಗಿ ಬಂದತ್ಲ, ಏನ್ ಗಿಚ್ಚದಳ್ಳಿ ಅಕ್ಕಿ.
ಹೌದಾ, ಹೋಗಿ ಕೇಳಿಬಿಡ್ಲ ಮತ್ತ.
ಕೇಳೋದು ಇನ್ನ 10 ಮಂದಿನ ಹೊಡೆ ಅಂದ್ರೆ ಹಿಂಗ ಹೊಡಿತೀನಿ ಖರೆ. ಆದ್ರೆ ಈ ಹುಡುಗಿಯರಿಗೆ I love you ಹೇಳು, ಪ್ರಪೋಸ್ ಮಾಡು ಅಂದ್ರ ನನ್ನ ಟಾಕಿನ ಸಡ್ಲಾಕತಿ.
ಅದಕ್ಕೆ ಯಾಕೆ ಅಟ್ ಅಂಜಾಕ್ತಿಲಿ? ಇನ್ನೊಂದ್ ಗ್ಲಾಸ್ ಹೊಡಿ, ತಾನ ಧೈರ್ಯ ಬರ್ತೈತೆ.
ಹಂಗಂತಿ? ನಾಳೆ ಆಕಿ ಕಡೆ ಹೋಗೋಕ್ಕಿಂತ ಮೊದಲ ಒಂದು ಗ್ಲಾಸ್ ತಗೊಂಡ್ ಹೊಕ್ಕಿನಿ. ಈಗ ಭಾಳ ಆಗೈತಿ, ನಾ ಮನೆಗೆ ಹೊಕ್ಕಿನಿ. ದೋಸ್ತ, ಬುಲೆಟ್ ಚಾವಿ ತಾರು.
ಅಲ್ಲೋ ಬೈ, ನೀ ಕಣ್ಣು ಹಾಕಿದ ಹುಡುಗಿಗ ಪ್ರಪೋಸ್ ಮಾಡಕ್ ಹೊಂಟಾನವ.
ಲೇ, ಮಾಡಿದ್ರ ಮಾಡಲಕ್ ಬಿಡಲ್ಲ, ಆದ್ರ ಅಕ್ಕಿನ ಸೌಂದರ್ಯ, ಅಕ್ಕಿನ ವಯ್ಯಾರ ನಾನು ಅನುಭವಿಸೋದನ್ನ. ಅಷ್ಟ ಯಾಕ, ಅಕ್ಕಿನ ನನ್ನ ಬಲ್ಯಾಗ ಹೆಂಗೆ ಹಾಕೋಬೇಕು ಅನ್ನೋದು ನನಗೆ ಗೊತ್ತೈತೆ. ಬಾಟ್ಲಿ ಮ್ಯಾಗ ಬಾಟ್ಲಿ ಎತ್ತಿದ್ರು ಕಿಕ್ಕ ಏರ್ವಲ್ದೈತಿ. ಆದ್ರೆ ಆಕಿ ಕೊಡು ಲುಕ್ಕಿಗೆ ತಲೆನ ಔಟ್ ಆಗೈತಿ. ಆಕಿನ ಬಿಡಂಗಿಲ್ಲ, ಬಿಡಲ್ಲ.
ಬೈ, ಭಾಳ ತಲೆ ಕೆಡ್ಸ್ಕೊಬೇಡ, ನೋಡೋಣ ಬಂದು.